ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಾ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಮುಖ್ಯವಾಗಿ ನಿಮ್ಮ ಜಾತಕದಲ್ಲಿ ರಾಹುವಿನ ದೋಷ ಇದೆ ಅಂದಾಗ, ರಾಹು ಯಾವುದೇ ಸ್ಥಾನದಲ್ಲಿ ಕೂತರೂ ಒಂದು ರೀತಿಯಲ್ಲ ಒಂದು ಸಮಸ್ಯೆ ಮಾಡ್ತಾನೆ. ಒಂದರ ಒಂದನೇ ಸ್ಥಾನದಲ್ಲಾದರೂ ಕೂತ್ಕೊಳ್ಳಿ, ಎರಡರ ಸ್ಥಾನದಲ್ಲಾದರೂ ಕೂತ್ಕೊಳ್ಳಿ, ಯಾವ ಸ್ಥಾನದಲ್ಲಾದರೂ ಕೂತ್ಕೊಂಡ್ರೂ ಒಂದು ಪಾಸಿಟಿವ್ ಕೊಡುತ್ತೆ, ಒಂದು ನೆಗೆಟಿವ್ ಕೊಡುತ್ತೆ. ಇಲ್ಲಿ ವಿಶೇಷವಾಗಿ ಎರಡರ ಎರಡು ಸ್ಥಾನ ಬಹಳ ಡ್ರೆಡೆಡ್ ಸ್ಥಾನ ಅಂತ ನೋಡಿದ್ರಿ. ಇದು ತುಂಬ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಎಂಟು ಮತ್ತು ಹನ್ನೆರಡರ ಸ್ಥಾನಗಳು. ಈ ಸ್ಥಾನಗಳಲ್ಲಿ ನಿಮಗೆ ಜಾತಕದಲ್ಲಿ ರಾಹು ಇದೆ ಎಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಇದೆ. ವರ್ಷಕ್ಕೆ ಅಥವಾ ಎರ ವರ್ಷಕ್ಕೊಮ್ಮೆ ಈ ಒಂದು ಸರಳ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ರಾಹು ದೋಷ ಬರೋದಿಲ್ಲ. ರಾಹು ಭಾಳ ವಿಶೇಷವಾಗಿ ನಿಮಗೆ ಈ ರೀತಿಯಾದಂಥ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಆ ಥರದ ಸಮಸ್ಯೆಗಳು ನಿಮ್ಮ ಜೀವನದಲ್ಲೇ ಬರಲಿಕ್ಕಿಲ್ಲ ಅಂತ ಹೇಳ್ತಾ ನೋಡೋಣ. ಮುಂದೆ ಯಾವೊಂದು ಸರಳವಾಗಿರ್ತಕ್ಕಂಥ ಪರಿಹಾರನ ತಿಳಿಸ್ಕೊಡ್ತೇನೆ. ನಿಮ್ಮ ಮೊದಲು ಈ ದಿನದ ಪಂಚಾಂಗವನ್ನು ಪಠನೆ ಮಾಡಿ ತದನಂತರ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಶುಕ್ರವಾರ ಏಕಾದಶಿ ತಿಥಿ ಇರ್ತಕ್ಕಂಥದ್ದು. ಯಾರು ವ್ರತವನ್ನು ಆಚರಣೆಯನ್ನು ಮಾಡ್ತಿದ್ದಾರೋ ಏಕಾದಶಿ ತಿಥಿ ಇದೆ, ತುಂಬ ಪ್ರಶಸ್ತವಾಗಿರ್ತಕ್ಕಂಥ ದಿನ ಸಹಿತವಾಗಿ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಕೂಡ ಏಕಾದಶಿ ಇರುತ್ತೆ. ತದನಂತರ ದ್ವಾದಶಿ ತಿಥಿ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಶುಕ್ಲಪಕ್ಷ, ಶುಭಯೋಗ, ಭದ್ರ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಕೃತ್ತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಗುರುವಟ್ಟಿಗೆ ಇರ್ತಕ್ಕಂಥದ್ದು ಈ ದಿನ ಗಜಕೇಸರಿ ಯೋಗ, ಹಾಗೆ ಗುರು ರೆಟ್ರೋಗ್ರೇಡಲ್ಲೇ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಯಮಗಂಟಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಕೂಡ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಎರಡು ನಿಮಿಷದವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂದು ನಿಮಿಷದಿಂದ ಎರಡು ಗಂಟೆ ಹದಿಮೂರು ನಿಮಿಷದವರೆಗೂ ಕೂಡ. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ಸೂರ್ಯನ ಅಂಶದಲ್ಲಿ ಕೂತಿದೆ, ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಅಂಶ ಅಲ್ಲ. ಚಂದ್ರ ಕೃತಿಕಾ ನಕ್ಷತ್ರದಲ್ಲಿ ವೃಷಭರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಯಾರಿಗೆ ಶುಭ ಇರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ವಿಚಾರ ತಗೊಂಡಾಗ ಮೇಷರಾಶಿಯವರಿಗೆ ನೋಡಿ, ಪಂಚಮಾಧಿಪತಿ ನವಮ ಸ್ಥಾನದಲ್ಲಿ ಕೂತಿದ್ದಾರೆ. ಧನಸ್ಥಾನದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ತಂದೆಯೊಟ್ಟಿಗೆ ಮನಸ್ತಾಪಗಳು ಬರಬಹುದು, ಎಚ್ಚರ. ಅವಕಾಶಗಳಿಂದ ವಂಚಿತ. ಕೆಲವೊಮ್ಮೆ ಏನಾಗ್ತದೆ, ಒಂಬತ್ತರ ಸ್ಥಾನ ಕ ಒಂಬತ್ತರ ಪಿತೃಸ್ಥಾನ ಅಂತ ನೋಡೋದು. ಇಲ್ಲಿ ಸೂರ್ಯನಿದ್ದಾಗ ಸ್ವಲ್ಪ ಅವಕಾಶಗಳಿಂದ ವಂಚಿತ ಆಗ್ಬೋದು, ವ್ಯಾಪಾರ ವಹಿವಾಟುಗಳು ಮಂದಗತಿ ಆಗ್ಬೋದು.
ಆದರೆ ಆರೋಗ್ಯದಲ್ಲಿ ಕೊಂಚ ಅಭಿವೃದ್ಧಿ ಸಿಗ್ತಕ್ಕಂಥದ್ದು ನಾವು ನೋಡಿದ್ವಿ. ಯಾಕೆ ಮೂಲ ತ್ರಿಕೋಣಾಧಿಪತಿ, ಪಂಚಮಾಧಿಪತಿ, ನವಮಸ್ಥಾನ ಒಂದು ರೀತಿಯಾಗಿ ವಿಶೇಷತೆ ಕೂಡ ಇರ್ತಕ್ಕಂಥದ್ದಿರುತ್ತೆ. ಮಕ್ಕಳಿಂದ ಭಾಗ್ಯಸ್ಥಾನವನ್ನು ಭಾಗ್ಯೋದಯ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಗಜಕೇಸರಿ ಯೋಗ ಇರ್ತಕ್ಕಂಥದ್ದು, ಗುರುವಿನೊಟ್ಟಿಗೆ ಚಂದ್ರ ಇದ್ದಾನೆ, ಧೈರ್ಯಂ ಧೈರ್ಯದಿಂದ ಶುಭವನ್ನು ನೋಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವ್ರಿಗೆ ನೋಡಿ, ವೃಷಭ ರಾಶಿಯವ್ರಿಗೆ ಸ್ವಲ್ಪ ಆತಂಕದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಚೂರು ವಾಹನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತಾ ಇದೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಕಾರಣಕ್ಕೂ ಕೂಡ ಜಮೀನಿನ ವಿಚಾರ, ತಂದೆಯ ಜಮೀನಿನ ವಿಚಾರದಲ್ಲಿ ಯಾವುದೇ ಒಂದು ಸಮಸ್ಯೆಗಳನ್ನು ಮಾಡ್ಕೊಳ್ದಲೇ ಇದ್ದು ಸಾಧ್ಯವಾದಷ್ಟು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸ ಮಾಡಿ ಸಮಸ್ಯೆಯನ್ನು ಈ ದಿನ ಮಾಡಿಕೊಳ್ಳೇಬೇಡಿ, ಸ್ವಲ್ಪ ಎಚ್ಚರ. ಹಾಗೆ ಮಿಥುನ ರಾಶಿ ವಿಚಾರಕ್ಕೆ ಬಂದಾಗ ಮಿಥುನ ರಾಶಿಯವರಿಗೆ ನೋಡಿ ತೃತೀಯ ಭಾವ ಸಂಧಾನ, ಒಂದು ರೀತಿಯಾಗಿ ಎದುರಾಳಿಯ ವ್ಯಾಪಾರ ವಿಚಾರ ಅಥವಾ ನಿಮ್ಮ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಿ, ಸ್ವಲ್ಪ ಸ ಪ್ರಯಾಣದಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ. ಸಪ್ತಮ ಸ್ಥಾನ ವ್ಯಾಪಾರದ ಸ್ಥಾನ, ಬುಧನೊಟ್ಟಿಗಿದ್ದಾನೆ, ಸಂಗಾತಿಯೊಟ್ಟಿಗೆ ಒಂದು ಕಾಂಪ್ರಮೈಸಿಂಗ್ ನೇಚರ್ ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ಬೋದು. ಅಥವಾ ಸಪ್ತಮ ಸ್ಥಾನ ನೀವು ಸಾಧ್ಯವಾದಷ್ಟು ಕೂಡ ಎದುರಾಳಿಯನ್ನು ಯಾವ ರೀತಿಯಾಗಿ ಮಣಿಸಬೇಕು ಅಂತಕ್ಕಂಥ ಒಂದು ಮನೋಭಾವ ಕೂಡ ಬರ್ಬೋದು. ನಿಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕಟಕ ರಾಶಿಯವರಿಗೆ ಸ್ವಲ್ಪ ಕೆಲಸದ ವಿಚಾರವಾಗಿ, ಹಣದ ವಿಚಾರವಾಗಿ ಅಥವಾ ಸಾಲದ ವಿಚಾರವಾಗಿ ಸ್ವಲ್ಪ ಮನಸ್ಥಿತಿ ಚೂರು ವಿಕೋಪಕ್ಕೆ ಹೋಗ್ಬೋದು. ಯಾಕೆ ಇದ್ದಕ್ಕಿದ್ದಾಗೆ ಸಾಲ ಆಗ್ತಾ ಇದೆ ಅಂತಕ್ಕಂಥದ್ದು ನೋಡ್ಬೋದು. ಕುಟುಂಬಕ್ಕೋಸ್ಕರ ಹಣ ನಿರ್ವಹಣೆ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೋದು. ತಂದೆಯ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಆದಷ್ಟು ಕಾಮಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಸಿಂಹರಾಶಿಯವ್ರಿಗೆ ಒಂದು ರೀತಿಯಾಗಿ ಸ್ಪೋರ್ಟಿವ್ನೆಸ್, ಕ್ರಿಯೇಟಿವ್ನೆಸ್ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಚೆನ್ನಾಗಿದೆ. ಸಿಂಹರಾಶಿಯವ್ರಿಗೆ ಶುಭದ ದಿನ, ಪ್ರೀತಿಯ ಒಲವು ಸಿಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಕನ್ಯಾ ರಾಶಿ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವ್ರಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ತಂದೆಯೊಟ್ಟಿಗಿನ ಸಣ್ಣ ಪುಟ್ಟ ವ್ಯಾಜ್ಯಗಳು, ಮನಸ್ತಾಪಗಳು ಬರ್ಬೋದು. ನಿಮಗೆ ತಂದೆಯೊಟ್ಟಿಗಿನ ಇಷ್ಟ ಆಗದಲೇ ಇರತಕ್ಕಂಥ ಸನ್ನಿವೇಶಗಳು ಕಾಣಿಸ್ಬೋದು. ಆದರೆ ವಿಶೇಷವಾಗಿ ಕನ್ಯಾ ರಾಶಿಯವ್ರಿಗೆ ಈ ದಿನ ಭೂಮಿ ಖರೀದಿ ಯೋಗ ಇರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗೆ ತುಲಾರಾಶಿ ವಿಚಾರಕ್ಕೆ ಬಂದಾಗ ನೋಡಿ, ನಿಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಪ್ರಯಾಣಗಳು ಬರಬಹುದು ಇದ್ದಕ್ಕಿದ್ದಾಗೆ. ನಿಮ್ಮ ಒಂದು ಎಫರ್ಟಿಂದ ಗೆಲುವು ಸಾಧ್ಯತೆ ಈ ದಿನ ತುಂಬ ಜಾಸ್ತಿ ಇದೆ. ಖಂಡಿತ ಗೆಲ್ತೀರಾ. ನಷ್ಟವನ್ನು ತಪ್ಪಿಸ್ಲಿಕ್ಕೋಸ್ಕರ ಹೆಸರು ಕಾಳನ್ನು ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ. ಹಾಗೆ ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥ ದಿನ ಕೂಡ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಭಾಳ ಉತ್ತಮವಾಗಿರ್ತಕ್ಕಂಥದ್ದು ನಿರ್ವಹಣೆ ಮಾಡ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯದಿದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಪ್ರಯಾಣದ ವಿಚಾರದಲ್ಲಿ ತಮ್ಮ ಒಂದು ಸ್ವಪ್ರಯತ್ನದಿಂದ ತಾವು ಒಂದು ವಿಚಾರದಲ್ಲಿ ಸರಿದೂಗಿಸ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಸಂಧಾನ ಅಂತ ನೋಡಿದ್ವಿ. ಆ ಒಂದು ವ್ಯಕ್ತಿತ್ವ ನಿಮ್ಮ ಒಂದು ಹಸ್ತಕ್ಷೇಪದಿಂದ, ನಿಮ್ಮ ಒಂದು ಪ್ರಾಧಾನ್ಯತೆಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರು ಧನುರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೋಪಗಳನ್ನು ಕಡಿಮೆ ಮಾಡಿ ಆಧ್ಯಾತ್ಮಿಕವಾಗಿ ವಿಚಾರಗಳನ್ನು ಬಳಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಇದ್ದಕ್ಕಿದ್ದ ಹಾಗೆ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ಗೋಧಿಯ ಪಾಯಸ ಅಥವಾ ಹಸುಗಳಿಗೆ ಗೋಧಿಯ ಪಾಯಸವನ್ನು ಕೊಡ್ತಕ್ಕ ಗೋಧಿಯ ಚಪಾತಿಯನ್ನು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಸಂಗಾತಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ವೈವಾಹಿಕ ಜೀವನದಲ್ಲಿ, ದಾಂಪತ್ಯ ಜೀವನದಲ್ಲಿ, ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಚೆನ್ನಾಗಿದೆ. ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವರಿಗೂ ಸಹಿತವಾಗಿ ಒಂದು ರೀತಿಯಾಗಿ ಸರ್ಕಾರ ಸೌಲಭ್ಯಗಳು ಹೆಚ್ಚಿನದಾಗಿ ಸಿಗಬಹುದು ಈ ದಿನ, ಅಥವಾ ಸರ್ಕಾರಿ ಕೆಲಸದಲ್ಲಿ ಅಭಿವೃದ್ಧಿಗಳಾಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ಬೋದು. ಖಂಡಿತವಾಗಿ ಈ ದಿನ ನಿಮ್ಮ ಸರ್ಕಾರಿ ಸೌಲಭ್ಯದ ವಿಚಾರದಲ್ಲಿ ಏಳಿಗೆ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭದ ದಿನ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾರೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಿಮಗೆ ರಾಹು ಅಷ್ಟಮ ಹಾಗೆ ದ್ವಾದಶ ಭಾವದಲ್ಲಿ ಕೂತಿದೆ, ಸಮಸ್ಯೆಗಳನ್ನು ಜಾಸ್ತಿ ಕೊಡ್ತಾ ಇದೆ ಗುರುಗಳೇ ಎಂದಾಗ ಎರಡು ಬೆಳ್ಳಿಯ ನಾಗರನ್ನು ಮಾಡಿಸ್ಕೊಳ್ಳಿ. ಆ ಬೆಳ್ಳಿಯ ನಾಗರನ್ನು ಅರಿತಕ್ಕಂಥ ನದಿಗೆ ವಿಸರ್ಜನೆಯನ್ನು ಮಾಡಿ ಶನಿವಾರಗಳಂದು ವರ್ಷಕ್ಕೆ ಒಂದು ಬಾರಿ ಮಾಡಿ. ನಿಮ್ಮ ಜಾಯಮಾನದಲ್ಲೇ ರಾಹುವಿನ ದೋಷ ಬರೋದಿಲ್ಲ. ಯಾವುದೇ ಸ್ಥಾನದಲ್ಲಿದೆ ರಾಹು ಸ ಸಮಸ್ಯೆಯನ್ನು ಕೊಡ್ತಾ ಇದೆ ಅಂದಾಗ ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರಗಳಲ್ಲಿ ಇದು ಒಂದು ಕೂಡ. ಆ ರಾಹು ದೋಷ ನಿರ್ಮೂಲನೆ ಆಗ್ತಕ್ಕಂಥದ್ದಿರುತ್ತೆ. ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ, ಖಂಡಿತವಾಗಿ ಈ ಥರದ ಸಮಸ್ಯೆಯಿಂದ ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.